ಇವತ್ತು ನಾನು ನಿಮಗೆ ಒಂದೊಳ್ಳೆ ವಿಷಯದ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ತಾ, ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋ ವಿಷಯ ಬಂದು, ಕಾಲಿನಲ್ಲಿ ಹೆಬ್ಬೆರಳಿರುತ್ತಲ್ಲ, ಈ ಹೆಬ್ಬೆರಳನ್ನ ಪಕ್ಕದಲ್ಲಿರೋ ಇನ್ನೊಂದು ಬೆರಳು ಅಂದರೆ ಎರಡನೇ ಬೆರಳು ಉದ್ದ ಇದ್ದರೆ ನಾವುಗಳು ಅದೃಷ್ಟವಂತರ ಇಲ್ಲ ಇಲ್ವಾ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೌದು, ನಮ್ಮ ಪಾದದಲ್ಲಿ ಎರಡನೇ ಬೆರಳು ಅಂದರೆ ಹೆಬ್ಬೆರಳಿನ ಪಕ್ಕದ ಬೆರಳು ಉದ್ದವಾಗಿದ್ದರೆ ಅವರು ನಿಜವಾಗ್ಲೂ ಅದೃಷ್ಟವಂತರು. ಹೌದು, ಹೃದಯವಂತರು, ಯಾವಾಗಲೂ ತಮ್ಮ ಕೆಲಸದಲ್ಲಿ ತೊಡಗಿಕೊಳ್ಳಲು ಇಷ್ಟಪಡ್ತಾ ಇರ್ತಾರೆ. ಇವರು ತಮ್ಮ ಕೈಯಲ್ಲಿ ಕೆಲಸವನ್ನು ಸಿದ್ಧವಾಗಿಯೇ ಇಟ್ಕೊಂಡಿರ್ತಾರೆ. ಮೀನ್ಸ್ ಇವರು ಯಾವಾಗೂ ಬ್ಯುಸಿಯಾಗಿರ್ತಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗಂತೂ ಉದ್ದ ಇಲ್ಲ, ನನಗೆ ಈಕ್ವಲ್ ಆಗಿದೆ. ಈಕ್ವಲ್ ಆಗಿದ್ದರೆ ಏನೆಲ್ಲ ಇರುತ್ತೆ ಅವರಿಗೆ ಅಂತ
ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ tata, bye bye, see you. ಯಾವಾಗೂ ನನ್ನ ಸಪೋರ್ಟ್ ಮಾಡ್ತಾರೆ. Thank you guys, bye.